ಹಲೋ, ನಮಸ್ಕಾರ. ಇವಾಗ ಎಲ್ಲಿ ಇದ್ದೀನಿ ಅಂದರೆ Hassan ಜಿಲ್ಲೆಯ ಸಕಲೇಶ್ಪುರಲ್ಲಿ ಇದ್ದೀನಿ. ಈಗ ಇಲ್ಲಿ ನರ್ಸರಿಯಲ್ಲಿ ಅಂತ ಹುಡ್ಕೊಂಡು ಹೋಗಬೇಕು. ಅಲ್ಲೊಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದೆ, ಅಲ್ಲಿ ಹೋಗ್ಬಿಟ್ಟು ಕೇಳುವ, ನಮಗೆ ಸಿಗುತ್ತಾ ಅಲ್ವಾ ಅಂತ ನೋಡುವ. ಇಲ್ಲಾಂದರೆ ನೆನ್ನೆ ಮಾಡೋ ಥರ ಯಾವ್ದಾರು ಒಂದು ಮರದ ಕೊಂಬೆ ಕಟ್ ಮಾಡಿ ನಡಬೇಕಾಗುತ್ತೆ. ಟೆಂಟೆಲ್ಲ ತೆಗೆದಾಯಿತು. ನಾವು ನೆನ್ನೆ ಸ್ಟೇ ಮಾಡಿದ್ದಿಲ್ಲೇ. ನಮ್ಮ ಸೈಕಲ್ದು ಬ್ಯಾಗ್ನ ನಾನು ಈ ಥರ ಮಡಗ್ಬಿಟ್ಟೆ, ಯಾಕಂದರೆ ಹಾಕ್ಬಿಟ್ಟು ಹೋಗುವಾಗ ತುಂಬ ಕಷ್ಟ ಆಗ್ಬಿಡ್ತಿತ್ತು. ನೋಡುವ, ಸ್ವಲ್ಪ ಶೇಕ್ ಆಯ್ತಿದೆ, ಪರವಾಗಿಲ್ಲ. ನೋಡುವ, ಅಲ್ಲಿ ಸ್ವಲ್ಪ ಗಿಡ ಸಿಕ್ಕಿದರೆ ಇದು ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಒಂದೆರಡು ಮೂರು ಗಿಡ ನಟ್ಬಿಟ್ರೆ ನಮಗೆ ತೊಂದರೆ ಇಲ್ಲ. ನರ್ಸರಿ ಹುಡ್ಕೊಂಬಿಟ್ಟು ಸುಮಾರು ಟೈಮ್ ವೇಸ್ಟ್ ಆಗುತ್ತೆ. ನನ್ನ ಆದ ಥರ ಇಲ್ಲಿಂದ ಸ್ಟಾರ್ಟ್ ಮಾಡೋಣ ನಮಗೆ. ಸರ್, ತುಂಬ thanks sir. ಹೋಗಿ ಬರ್ತೀನಿ, ಹೋಗಿ ಬರ್ತೀನಿ, ಬಾಯ್ ಸರ್. ಈ ಕಡೆ ಒಂದು ರೋಡ್ ಇದೆಯಲ್ಲ, ಈ ರೋಡಲ್ಲಿ ಒಂದು 14 ಕಿಲೋಮೀಟ್ರ್ ಹೋಗ್ಬಿಟ್ರೆ ಅಲ್ಲ ನರ್ಸರಿ ಇದೆ ಅಂತೆ. ಯಾರು ಗುರು ಆ ಕಡೆ ಹೋಗ್ಬಿಟ್ಟು ಪುನಃ ಈ ಕಡೆ ಬರಬೇಕಲ್ಲ, ಕಷ್ಟ ಆಗುತ್ತೆ. ನಾನು ಫಸ್ಟೇ ಒಂದು ಬ್ಯಾಕಲ್ಲಿರುವಂಥ ಹೂವಿನ ಚಟ್ಟಿ ಇದೆಯಲ್ಲ, ಅದರಲ್ಲೊಂದು 5-6 ಮರ ನಡ್ಕೊಂಡು ಬಂದಿದ್ರೆ ಆರಾಮಾಗಿ ಮಾಡ್ಬೋದಿತ್ತು. ನಾನು ಎಲ್ಲ ಕಡೆ ನರ್ಸರಿ ಅಂತೆಲ್ಲ ಬಂದ್ಬಿಟ್ಟು ಈಗ ತುಂಬ ಪ್ರಾಬ್ಲಮ್ ಆಯ್ತಿದೆ. ನೋಡು, ಅಲ್ಲಿ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದೆ, ಅಲ್ಲಿ ಹೋಗ್ಬಿಟ್ಟು ಕೇಳುವ, ಅಲ್ಲಿದ್ದರೆ ಅವ್ರು ಕೊಡ್ತಾರೆ. ನೋಡುವ, ನರ್ಸರಿ ಎಲ್ಲ ಅದು ಇರುತ್ತೆ ನೋಡುವ. ಇವು ಸ್ವಲ್ಪ ಫ್ರೀ ಇದೆ ಗುರು. ನೆನ್ನೆ ಇನ್ನೊಂದು ಬ್ಯಾಗ್ನ ತೂಗಾಕ್ಬಿಟ್ಟು ಅಯ್ಯೋ ಆ ಅಪ್ಪ ಅಲ್ಲಿ ಎಂಥ ಕತೆ, ದೇವ್ರಂಗೆ ಬಂದ್ಬಿಟ್ರಪ್ಪ ತಮಿಳ್ನವರು. ಒಂದು ಬಿಗ್ ಸಲ್ಯೂಟ್ ಅವರಿಗೆ. ತಲ್ಕೊಂಡು ಬರೋ ನೋಡ್ಬಿಟ್ಟು ಸ್ವಲ್ಪ ಮುಂದೆ ಕೂಡ ಸ್ಟಾಪ್ ಮಾಡಿದ್ರು ಅವರು. ನಾನು ಬೇರೆ ಅನ್ಕೊಂಡೆ. ನಾನು ಹೋಯ್ತಾರವಾಗ ಬರಿಂಗ್ಲಾನು ಕೇಳಿದ್ರು. ಹಾಂ, ಅಯ್ಯೋ ಎಲ್ಲಿದೆ ಅಂತ ಖುಷಿ ನನಗೆ ಗುರು. ಆ ಗಾಡಿ ಮಾತ್ರ ಸಿಕ್ಕಿಲ್ಲ ಅಂದರೆ ನಿನ್ನೆ ರಾತ್ರಿ ಅಲ್ಲೇ ಎಲ್ಲೆಲ್ಲಾದ್ರೂ ಮಲಗಬೇಕಿತ್ತು, ಬರೋಕ್ಕಾಯ್ತಿದ್ದಿಲ್ಲ, ಮಳೆ ಬೇರೆ. ದೇವ್ರಂಗೆ ಬಂದ್ಬಿಟ್ರಪ್ಪ. ಇನ್ನು ಆ ಥರ ಅಪ್ಪ ಸಿಕ್ಬಿಟ್ರೆ ಇಲ್ಲ, ಇದು ಅಪ್ಪ ಬೇಡ ಗುರು, ಅಪ್ಪ ಬೇಡ, ಇಡಿದಾರ ಸಿಕ್ಕಲೆ ಪರವಾಗಿಲ್ಲ, ಒಂದು ಲೆವೆಲೇ ರೋಡ್ ಸಿಕ್ಬಿಟ್ರೆ ಹೋಯ್ತಾ ಇರ್ಬೇಕು. ನಾನು ಅನ್ಕೊಂಡೆ 1 ಅವರಲ್ಲಾದ್ರೂ 10 ಕಿಲೋಮೀಟ್ರ್ ಕಂಪ್ಲೀಟ್ ಮಾಡ್ಬೇಕು, ಇದು ನೋಡಿದ್ರೆ 5 ಕಿಲೋಮೀಟ್ರ್ ಕಂಪ್ಲೀಟ್ ಮಾಡೋಕೆ ಹಂಗಾಯ್ತು ನೆನ್ನೆ. ಟೌನಿಗೆ ರೀಚ್ ಆಯ್ತು ಈಗ. ನಮಸ್ಕಾರ ಸರ್. ಸರ್, ನಿಮ್ಮ ಹತ್ರ ಗಿಡ ಮರ ಏನಿದೆಯಾ?
ಹಾಂ, ಗಿಡ ಮರ ಇಲ್ಲಿ.
ಗಿಡ ಮರ ಏನಿದೆಯಾ? ನಾನು ಆಲ್ ಓವರ್ ಕನ್ನಡದಲ್ಲಿ ಎಲ್ಲ ಜಿಲ್ಲೆಯಲ್ಲೇ ಮರ ನಡ್ತಿದ್ದೀನಿ.
ಹಾಂ,
ಈಗ ನಮ್ಮದು ಈಗ ಕೊಡಗು ಮುಗೀತು, ದಕ್ಷಿಣ ಕನ್ನಡ ಮುಗೀತು, ಈಗ Hassan ಜಿಲ್ಲೆಗೆ ಬಂದಿದ್ದೀನಿ. ಮರ ಗಿಡ ಎಲ್ಲ ಸಿಗೋದಿಲ್ಲ, ನರ್ಸರಿ ಇಲ್ಲ ಅಂತೆ.
ಒಂದು ನರ್ಸರಿ ಇಲ್ಲಿಲ್ಲ ಬಾಗೆ.
ಹಾಂ, ಕೆಲವರು ಹೇಳಿದ್ರು ಇಲ್ಲಿ ಡಿಪಾರ್ಟ್ಮೆಂಟ್ ಇದೆ ಕೇಳಿ ಅಂತ.
ಹಾಂ, ಡಿಪಾರ್ಟ್ಮೆಂಟಲ್ಲಿ ಆಫೀಸಲ್ಲಿ ನರ್ಸರಿ ಅಲ್ಲಿ ಬಾಗೆ.
ಹೌದಲ್ವಾ?
ಹಾಂ,
ಈಗ ನನಗೆ ಮೂಡಿಗೆರೆಗೆ ಹೋಗಬೇಕಿತ್ತು.
ಓ, ಮೂಡಿಗೆರೆಗಾದರೆ ನೀವು ಹಿಂಗೆ ಇಲ್ಲಿ ಹೋಗ್ಬೇಕು, ಮತ್ತೆ ವಾಪಸ್ Hassan ಕಡೆಯಿಂದ ಹೋಗ್ಬೇಕು. ನಮ್ಮ ನರ್ಸರಿ ಎಲ್ಲ ಇರೋದು.
ಹಾಂ, ಇಲ್ಲಿ ಯಾವ ಸಿಗೋದಲ್ಲ, ಇಲ್ಲಿ ಯಾವುದಿಲ್ಲಲ್ಲ, ಒಂದು ಗಿಡನಿಲ್ಲ.
ಇಲ್ಲಿ ಯಾವ ಸಿಗಲ್ಲ. ಇಲ್ಲ, ಇಲ್ಲಿ ಯಾವ ಥರ ಇಲ್ಲ. ನಾವು ನರ್ಸರಿ ಈಗ ಇನ್ನು ಮುಂದಿನ ತಿಂಗಳಿಗೆ ಕೊಡೋದು.
ಹಾಂ ಹಾಂ.
ಈಗೆಲ್ಲ ಅಲ್ಲೇ ನರ್ಸರಿಲಿ ಬೆಳೆದ್ಬಿಟ್ಟು ಆಮೇಲೆ ಕೊಡೋದು.
ಈ ಮುಡಿಗೇರಿ ರೋಡಲ್ಲಿ ಇದೆಯಾ?
ಮೂಡಿಗೆರೆ ರೋಡಲ್ಲಿ ನಿಮಗೆ ಸಿಗ್ತವೆ. ಹ್ಞೂ, ಮೂಡಿಗೆರೆ ರೇಂಜಲ್ಲಿ ಸಿಗುತ್ತೆ.
ಸಿಗುತ್ತಲ್ವ?
ಹಾಂ, ಅಲ್ಲಿ ಸಿಗುತ್ತೆ ಮೂಡಿಗೆರೆ ರೇಂಜಲ್ಲಿ.
ಹ್ಞೂ ಹ್ಞೂ.
ನಿಮ್ಗೆ ಅಲ್ಲೇ ಸರ್ಕಲ್ ಕೈಮರ ಇದೆಯಲ್ಲ, ಅಲ್ಲಿ ಲೆಫ್ಟ್ ಸೈಡಲ್ಲೇ ಸಿಗುತ್ತೆ.
ಹಾಂ ಹಾಂ. ಹಲಸಿನ ಮರ ಬರಲ್ಲ, ಅದು ಬೀಜ ಅಂತ ಬರೋದಲ್ಲ.
ಹಾಂ, ಬೀಜನ ಇಲ್ಲಿ ಪನ್ನೀರ್ಲಿ ಇರಬೇಕು.
ಅದ್ರೊಂದು ಯಾವ್ದಾದ್ರು ಒಂದು ಮರ ಸಿಕ್ಬಿಟ್ರೆ ಇದೊಂದು ಕಂಪ್ಲೀಟ್ ಮಾಡಿಬಿಟ್ಟು ಹೋಗ್ಬಿಟ್ರೆ ನನಗೆ ರಿಸ್ಕ್ ಇಲ್ಲ. ಇದು ಯಾವ ಮರ ಸರ್ ಇದು?
ಇದು ಪನ್ನೀರ್ಲು.
ಪನ್ನೀರ್ಲು.
ಇಲ್ಲೇ ಹಣ್ಣು ಬಿಡುತ್ತಲ್ಲ.
ಹಾಂ ಹಾಂ, ಈ ಹಣ್ಣು ಅಲ್ಲ, ಈ ಹಣ್ಣದು.
ಹಾಂ, ಇದು ಇಲ್ಲೇ ಮೇಲ್ಗಡೆ ಇದೆಯಲ್ಲ, ಸುಮಾರು ಬಿಟ್ಟಿದೆ ನೋಡಿ.
ಹಾಂ ಹಾಂ.
ಅದಕ್ಕೆ ಇಲ್ಲಿ ಕರ್ಕೊಂಡ್ಬಂದೆ, ಮಳೆ ಬಂದ್ಬಿಡುತ್ತಲ್ಲ.
ನಾನು ತಪ್ಪು ಮಾಡಿಬಿಟ್ಟೆ, ಮನೆಯಿಂದನೇ ಸ್ವಲ್ಪ ಬೆಳೆಸ್ಬಿಟ್ಟು ಒಂದು 15 ಗಿಡ.
ಹಾಂ, ಇಲ್ಲ ನರ್ಸರಿ ಸಿಗೋವು, ಬಟ್ ನಮ್ಮವೆಲ್ಲ ಅಲ್ಲಿದ್ದಾವೆ, ದೂರ ಆ ಕಡೆ ಸೈಡು.
ಹಾಂ ಹಾಂ. ನರ್ಸರಿ ಸಿಕ್ಬಿಟ್ರೆ, ಈ ಥರ ಗಿಡ ಸಿಕ್ಬಿಟ್ರೆ ನನಗೆ ಬ್ಯಾಕಲ್ಲಿ ಇದಿದೆ ಎಲ್ಲ ನಡ್ಬೋದಿತ್ತು.
ಹಾಂ ಹಾಂ ಹಾಂ.
ಯಾವುದಿದಾ?
ಇಲ್ಲಿ ಅಲ್ಲೆಲ್ಲ ಅಲ್ಲೆಲ್ಲ ಅದೇ ನೋಡಿ ಬರ್ತವ.
ಹಾಂ, ಇದಿದೆ ಬಂದ್ಬಿಡ್ತು.
ಆ ಪಕ್ಕದ್ದು ಅದೇ ಕರ್ತವೆ.
ಎಲ್ಲ ಸೇಮ್ ಅಲ್ವಾ?
ಹಾಂ, ಸೇಮ್ ಸೇಮ್. ಹಣ್ಣಿನ ಗಿಡನೇ ಹೋಗ್ಬೋದು.
ಹಾಂ ಹಾಂ ಹಾಂ.
ಈ ಕಾಂಕ್ರೀಟ್ ರೋಡ್ ಐತೆ, ಒಂದು ಸಮ ಐತೆ. ಬಟ್ ಈ ಮೂಡಿಗೆರೆ ರೋಡಲ್ಲಿ up down up down.
Okay, thank you so much.
Welcome.
ನಿಮ್ಮ ಹೆಸರು ಸರ್?
Chandrashekhar ಅಂತ.
ಓಕೆ, ನಾನು ಆ್ಯಕ್ಚುಲಿ ಮನೆಯಿಂದಲೇ ಮಾಡಬೇಕಿದ್ದು. ನಮಗೆ ಹೋಗುವ ಇನ್ನು ಹೋಗ್ಬಿಟ್ಟು ಇವಾಗ ಮುಡಿಗೆರೆ ಅಂತ ರೋಡಿಗೆ ಹೋಗ್ತಿದ್ದೀನಿ. ರೋಡ್ಗೆ ಹೋಗ್ಬಿಟ್ಟು ಅಲ್ಲಿ ಎಲ್ಲಾದ್ರೂ ನಡುವ ನಾನು ಒಂದು ಮರ. ಟೌನಲ್ಲಂತೂ ಯಾರೂ ಪರ್ಮಿಷನ್ ಕೊಡಲ್ಲ ನಡೋಕ್ಕೆ. ಎಲ್ಲ ಜಿಲ್ಲೆಯಲ್ಲಿ ನಡ್ತಾಯಿದ್ದೀನಿ ನಾನು. ನನ್ನ ಖರ್ಚು ಮಾಡಿ ನಾನೇ ನಡ್ತಿರೋದು.
ಹೌದಾ?
ಹಾಂ,
ದೇವ್ರು ಒಳ್ಳೇದು ಮಾಡ್ಲಿ ಬಾ.
ಅದೇ ನಮ್ಮ ಪರಿಸರ ಎಲ್ಲ ಹಾಳಾಯ್ತಿದೆಯಲ್ಲ, ಅದಕ್ಕೋಸ್ಕರ ಹೋರಾಟ ಮಾಡ್ತಾಯಿದ್ದೀನಿ ಒಬ್ಬನೇ ಸೈಕಲಲ್ಲಿ.
ಹೌದಾ?
ಕರ್ನಾಟಕದ ಎಲ್ಲ ಜಿಲ್ಲೆಯಲ್ಲಿ ನಡ್ಬಿಟ್ರೆ ನೀವು ನೋಡ್ತೀರಲ್ಲ,
ಹಿಂದಕ್ಕೆ ನೆಡೋದು ಬೇಕಾ? ಹಿಂದಕ್ಕೆ ಕಣ್ಣಿಂಗಿಲ್ಲ ಹಾಕಿಸ್ಬೇಕಾ? ಅಲ್ಲ, ರೋಡ್ ಸೈಡ್ ಏನು ಹಾಕಂಗಿಲ್ವಾ?
ಹೋಗ್ಬೇಕು. ಹಾಕ್ಬೋದು.
ಹಾಕೋದಾದ್ರೆ ಇಲ್ಲಿ ಹಾಕು ಮಗನೇ, ನಾನು ನೀರು ಕಟ್ತೀನಿ.
ಹಾಂ ಹಾಂ, ಅಲ್ಲಿ ಹಾಕ್ಬೋದಲ್ಲ, ಸ್ವಲ್ಪ
ಹಾಂ,
ಸ್ವಲ್ಪ ಅಲ್ಲೇ ಹಾಕೋಣ.
ಬಾ ಮಗನೇ, ಮಾಡ್ಕೋತೀರಿ ಹಿಂದೆ ಏನೇನು ಅಂತ ಹಿಂದಕ್ಕೆ ನೆಡು.
ಹಾಂ, ಹಾಗೆ ನಮ್ಮದು ಸಕ್ಸಸ್ಫುಲ್ ಆಗಿ ನಮ್ಮ Hassan ಜಿಲ್ಲೆನೂ ಕಂಪ್ಲೀಟ್ ಆಗಿದೆ. ಈಗ ನೆಕ್ಸ್ಟು ಚಿಕ್ಕಮಂಗ್ಳೂರಿಗೆ, ಚಿಕ್ಕಮಂಗ್ಳೂರು ಹೋಗ್ತಿರೋದು.
ಹಾಂ, ಆಯ್ತು ಮಗನೇ, ಮಾಡು ಮಗನೇ, ನಿನಗೂ ದೇವ್ರು ಒಳ್ಳೇದು ಮಾಡಲಿ.
ಈಗ ನನ್ನ ಖುಷಿಗೆ ನಾನು ಮಾಡ್ತಿರೋದು. ನಾನು
ಆಯ್ತು ಮಗನೇ.
ಸ್ವಲ್ಪ ನೀರು ಹಾಕ್ಬೋದು ಅದಕ್ಕೆ.
ಹಂಗೆ ಅವ್ರಿಗೆ ಹೇಳಾಯ್ತು. ಇನ್ನು ಅವರು ನೀರಲ್ಲಿ ಹಾಕ್ತಾರಂತೆ. ಅದು ಬ್ಯಾಕಲ್ಲಿರೋಂಥ ಅವ್ರದ್ದೇ ಪ್ಲೇಸ್ ಅಂತದು.
Congratulation, all the best.
Thank you sir.
ಅವರು
ನಮ್ಮದು ಕೊಡಗು ಸರ್, ಕೊಡಗು ಕೊಡಗು. ಹಾಂ, ಕೊಡಗು ದಕ್ಷಿಣ ಕನ್ನಡ ಆಯಿತು.
ಅಲ್ಲಿ ಆಯಿತು.
ನಮ್ಮದು ಹಾಸನ ಇಲ್ಲಿ ಕಂಪ್ಲೀಟ್ ಆಯಿತು. ಇನ್ನು ನಮ್ಮ ಚಿಕ್ಕಮಗಳೂರು ಐತೆ.
ಹೌದಾ? Okay, all the best.
Thank you so much. ಇಷ್ಟು ದಿನ ಸ್ವಲ್ಪ ಬೇಜಾರಾಯ್ತಿತ್ತು, ನಮ್ಮ ಏರಿಯಾ, ನಮ್ಮ ಕೊಡಗು ಎಲ್ಲ ಬಿಟ್ಟು ಬಂದಿದ್ದಕ್ಕೆ. ಇವಾಗ ಸ್ವಲ್ಪ ಪರವಾಗಿಲ್ಲ.
ಸುಮ್ಮನೆ ಸಿಗ್ತದೆ.
ಆಯ್ತು, thank you so much. ನಮ್ಮ ಸಕಲೇಶ್ಪುರದಿಂದ ಒಂದು ಅಣ್ಣ ಬಂದು ಜ್ಯೂಸ್ ಕೊಟ್ಬಿಟ್ರು. ಫುಲ್ ಟಯರ್ಡಾಗಿ ನೀರು ಕುಡಿತಾ ಇದೆ. ಒಂದು ಕಾರು ಬಂದ್ಬಿಟ್ಟು ಇದನ್ನು ಕೊಟ್ಟು ಹೋದ್ರು, ಮೂಸಂಬಿ. ಶಬಾ, ಇನ್ನು ಮುಂದೆ ಎಲ್ಲಿ ಹೋಟ್ಲಿದೆ ಅಂತ ಗೊತ್ತಿಲ್ಲ ಗುರು, ನೋಡ್ಬೇಕಷ್ಟೆ. ಈಗ ಸಮಯ ಬಂದ್ಬಿಟ್ಟು 12:45. ಹಾಂ, ಪರವಾಗಿಲ್ಲ, ಊಟ ಚೆನ್ನಾಗಿದೆ. ಊಟಕ್ಕೆ 80 ರೂಪಾಯಿ. ಚೆನ್ನಾಗಿದೆ ಊಟ, ಏನು ತೊಂದರೆ ಇಲ್ಲ. ಇಲ್ಲಿಂದ ಮೂಡಿಗೆರೆಗೆ 35 ಕಿಲೋಮೀಟ್ರ್ ಇದೆ ಅಂತೆ. ಸಂಜೆ ಆಗ್ಬೋದು, ಒಂದು 6 ಗಂಟೆ 5 ಗಂಟೆ ಆಗ್ಬೋದು. ಅಲ್ಲ, ನವಿಲು ನವಿಲು ನೋಡಿದ್ರಾ? ಓಡೇಬಿಟ್ಟು. ಅದು ಗಂಡು ಅಲ್ಲ ಆ್ಯಕ್ಚುಲಿ, ಸಾರಿ, ಓಡ್ಬಿಟ್ಟ. ಈ ರೋಡ್ ಬಂದು ಹೆವಿ ಆನೆ ಬರುವಂಥ ಜಾಗ ಅಂತ ಇದು. ಹಾಗಾಗಿ ಸ್ವಲ್ಪ ಇಲ್ಲಿಂದ ಬೇಗ ಮೂವ್ ಆಗಿಲ್ಲ ಅಂದರೆ ಆನೆ ಪಾದ ಸೇರ್ಬೇಕಾಗುತ್ತೆ. ಸ್ವಲ್ಪ ಡೌನ್ ಇದೆ ಅಂತೆ, ಡೌನ್ ಇದೆ ಬಿಟ್ಟು ಅದೇ ಥರ ಅಪ್ ಇದೆ ಅಂತೆ, ನೋಡುವ. ಇದ್ರಲ್ಲಿ ಸ್ವಲ್ಪ ಒಂದು ಅಪ್ಪ ಸಿಕ್ಬಿಟ್ಟಿದೆ, ಅದಕ್ಕೆ ತಳ್ಕೊಂಡು ಹೋಗ್ತಿದ್ನಿ, ಆಯ್ತಿಲ್ಲ, ಮೆಟ್ಟಕ್ಕಾಯ್ತಿಲ್ಲ. ತಳ್ಬಿಟ್ಟು ಎಲ್ಲಿ ಇಳಿಜಾರಿದೆ ಅಲ್ಲಿಂದ ಹತ್ಕೊಂಡು ಬಿಡ್ಕೊಂಡು ಹೋಗುತ್ತೆ. ಸುಮಾರು ಬಿಡ್ಕೊಂಡು ಬಂದೆ ಅಪ್ಪಲ್ಲಿ, ಆಯ್ತಿಲ್ಲ, ಮೆಟ್ಟಕ್ಕಾಯ್ತಿಲ್ಲ. ಈಗ ಎಲ್ಲಿದ್ದೀನಿ ಅಂದರೆ ಕಾಡು ಮಧ್ಯದಲ್ಲಿದ್ದೀನಿ, ಯಾವ ಪ್ಲೇಸಿಂದ ಗೊತ್ತಿಲ್ಲ. ಆನೆ ಬಂದರೆ ಅಷ್ಟೇ, ಬರಲ್ಲ ಕಾಣುತ್ತೆ. ಅಬ್ಬ ಅಬ್ಬ ಅಬ್ಬ, ಇನ್ನೂ ಇದೆ ಗುರು ಅಪ್ಪು, ಸುಮಾರಿದೆ ನೋಡಿ ಎಷ್ಟು ಕ್ಲೀನ್ ಇದೆ ಅಂತ. ಈ ಥರ ಕ್ಲೀನ್ ಇದ್ರೆ ಎಷ್ಟು ಚಂದ ಅಲ್ವಾ. ನೋಡಿ, ಒಂದು ಪ್ಲಾಸ್ಟಿಕ್ ಸಮೇತನಿಲ್ಲ. ಅದು ಬ್ಯಾಕಲ್ಲಿ ಸಖತ್ ಲಗೇಜ್ ಬಂದ್ಬಿಡ್ತಲ್ಲ, ಅದು ಒಯ್ಯುತ್ತಲ್ಲ ಬ್ಯಾಕ್ ಟೈರು. ಶಬ ಎರಡು ರೋಡ್ ಬರುತ್ತೆ, ಆ ಕಡೆ ಒಂದು ಈ ಕಡೆ ಒಂದು. ಇದು ಸ್ವಲ್ಪ ಡೌನ್ ಇದೆ ಅಂತೆ, ಅದಕ್ಕೆ ಇದರಲ್ಲಿ ಹೋಯ್ತಾ ಇದ್ದೀನಿ. ಹೆಂಗಾದ್ರೂ 20 ಕಿಲೋಮೀಟ್ರ್ ಗುರು, ಆ ಕಡೆ ಹೋದ್ರೆ 20 ಕಿಲೋಮೀಟ್ರು, ಈ ಕಡೆ ಹೋದ್ರು 20 ಕಿಲೋಮೀಟ್ರು. ಸ್ವಲ್ಪ ಡೌನ್ ಇದೆ ಅಂತೆ, ಇದು ಹೋಗೋಣ. ಸ್ವಲ್ಪ ಮಳೆ ಬರೋಂಗಾಗಿದೆ, ಕತ್ತಲಾಗಿದೆ. ಇವಾಗ ಸಮಯ ನೋಡಿದ್ರೆ 3:25, 3:20ಲ್ಲಿ ಈ ಥರ ಬಿಡ್ತಾರೆ ಕಷ್ಟ. ಮಳೆ ಲೈಟಾಗಿ ಬರ್ತಾ ಇದೆ, ಮಳೆ ನೋಡ್ಕೊಂಡು ನಿಂತ್ಬಿಟ್ರೆ ಅಷ್ಟೇ ಕತೆ. ಮೂಡಿಗೆರೆ ಈಗ ಪೆಟ್ರೋಲ್ ಪಂಪ್ ಹುಡುಕುವಂತ ಪ್ರಯತ್ನ. ಇನ್ನು ಇಲ್ಲಿಂದ 1 ಕಿಲೋಮೀಟ್ರ್ ಹೋಗ್ಬೇಕು. ಅಣ್ಣ ಟೆಂಟ್ ಹಾಕಲ್ಲ ಸ್ಟೇ ಮಾಡೋಕ್ಕೆ? ಏನೋ ಸಾಧನೆ ಮಾಡಬೇಕು ಅಂತ ಒಂದ್ಸಲ ಟ್ರಾವೆಲ್ ಮಾಡ್ಬೇಕಿದ್ದಿತ್ತಾ? ಟ್ರಾವೆಲ್ ಮಾಡಿದ್ರೆ ಏನು ಸಿಗಲ್ಲ, ಏನಾದ್ರೂ ಒಂದು ಮಾಡುವ ಅಂತ ಅದ್ರ ಜೊತೆಲಿ.
ಹಾಗೆ ನಾವು ಚಿಕ್ಕಮಗಳೂರಿನ ಮೂಡಿಗೆರೆಯಲ್ಲಿ ಬಂದ್ಬಿಟ್ಟು ಟೆಂಟ್ ಹಾಕಾಯಿತು. ಈಗ ಟೈಮ್ ಬಂದ್ಬಿಟ್ಟು 8 ಗಂಟೆ ಆಗಿದೆ. ಇಲ್ಲಿ ಸುಮಾರು ಅಂಗಡಿಗಳಿವೆ ರೋಡ್ ಸೈಡಲ್ಲಿ ಮಾರುವಂಥದ್ದು. ಅಲ್ಲಿ ಹೋಗ್ಬಿಟ್ಟು ಮಸಾಲೆ ದೋಸೆ ತಗೊಂಬರೋಣ ಅಂತ.
ಸಕಲೇಶ್ಪುರ.
ಆಗ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈಗ ನಾಳೆ ನಮ್ಮದು ಇಲ್ಲಿ ಚಿಕ್ಕಮಗಳೂರು ಕಂಪ್ಲೀಟ್ ಮಾಡಿಬಿಟ್ಟು ಇಲ್ಲಿಂದ ನಾಳೆ ಉಡುಪಿ ಜಿಲ್ಲೆ ಕಂಪ್ಲೀಟ್ ಮಾಡೋಣ ಅಂತ ಇದ್ದೀನಿ.